ನೀವೇನು ಹುಬ್ಬಳ್ಳಿಯಲ್ಲಿ ನಡೆದಂಥ ಒಂದು ಮಹಿಳೆಯನ್ನ ತನ್ನ ತಂದೆಯೇ ಗರ್ಭಿಣಿಯನ್ನು ಕೊಲೆ ಮಾಡಿರ್ತಕ್ಕಂಥದ್ದು ಮಾನವೀಯತೆ ಇಲ್ಲದೆ ಇರ್ತಕ್ಕಂಥ, ಮರ್ಯಾದೆ ಇಲ್ಲದೆ ಇರ್ತಕ್ಕಂಥ ಇದು ಹತ್ಯೆ. ಇದು ಇವತ್ತು ಕೂಡ ಯಾವ ಬಸವಣ್ಣನ ಹೆಸರನ್ನ ಹೇಳ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ಅಳವಡಿಸಿರ್ತಕ್ಕಂಥ ಜನ ಇದಾರಲ್ಲ, ಇವತ್ತು ಕೂಡ ಆಕೆಗೆ ಹದಿನೆಂಟು ವರ್ಷ ತುಂಬಿದ ಮೇಲೆ ಅವಳಿಗೆ ಸ್ವಇಚ್ಛೆ. ಅವಳಿಗೆ ಹದಿನೆಂಟು ವರ್ಷದ ತನಕ ಕುಟುಂಬದವರ ಜವಾಬ್ದಾರಿ, ತಂದೆ ತಾಯಿ ಕುಟುಂಬದ ಜವಾಬ್ದಾರಿ. ಹದಿನೆಂಟು ವರ್ಷ ಆಯ್ತಿದಂಗ್ಲೆ ಅವಳು ಮುಂದಿನ ಹೆಜ್ಜೆ ಏನಿಡ್ಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡ್ತಕ್ಕಂಥದ್ದು ಭಾರತ ಸಂವಿಧಾನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸ್ವಂತಿಕೆ ಇದೆ. ಅಂಥದ್ದನ್ನ ಹದಿನೇ ಏಳು ತಿಂಗಳು ಎಂಟು ತಿಂಗಳಾಗಿರ್ತಕ್ಕಂಥ ಗರ್ಭಿಣಿಯನ್ನ ಹೊಟ್ಟೆಲಿರ್ತಕ್ಕಂಥ ಮಗು ಸಹಿತವಾಗಿ ಇವತ್ತು ಪ್ರಾಣ ಹತ್ಯೆ ಮಾಡಿದೆ ಅಂದ್ರೆ ಇವ್ರಿಗೆ ಗಲ್ಲು ಶಿಕ್ಷೆನೇ ಆಗ್ಬೇಕು ನನ್ನ ಪ್ರಕಾರ. ಯಾಕೆಂದ್ರೆ ಇದು ಒಂದು ಎಚ್ಚರಿಕೆ ಆಗ್ಬೇಕು. ಈ ಮರ್ಯಾದೆ ಹತ್ಯೆ ಅಂತಕ್ಕಂಥದ್ದು ಪ್ರತಿ ಒಂದು ಜಾತಿಯಲ್ಲೂ ಕೂಡ ಇವತ್ತು ಶುರುವಾಗಿದೆ. ಇವತ್ತು ಅಂದ್ರೆ ಇವರು ಮಾನವೀಯತೆಯಲ್ಲಿ ಮತ್ತೆ ಸಮಾನತೆಯಲ್ಲಿ, ಜಾತೀಯತೆಯಲ್ಲಿ, ಒಂದು ಧರ್ಮ ಧರ್ಮಗಳ ನಡುವೆ ಹೊಂದಾಣಿಕೆಯಲ್ಲಿ ಭಾರತ ಅಂತಕ್ಕಂಥದ್ದು ಬಹುತ್ವ ಇರ್ತಕ್ಕಂಥದ್ದು. ಈ ಬಹುತ್ವ ಇರ್ತಕ್ಕಂಥ ರಾಷ್ಟ್ರದಲ್ಲಿ ಫ್ರೀಡಮ್ಮೇ ಇಲ್ಲ ಅಂತ ಹೇಳಿದಾಗ ಆ ಬಹುತ್ವಕ್ಕೆ ಬೆಲೆ ಇಲ್ಲ. ಇವತ್ತು ಕೂಡ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಜಾತಿ ವೈಭವೀಕರಿಸ್ತೇ ಹೊರತು ಮಾನವೀಯತೆ ಇವತ್ತು ಎಲ್ಲ ಒಂದ್ ಕಡೆ ಮರೆಮಾಚ್ತಿದೆ ಅಂತಕ್ಕಂಥ ಕೂಡ ಅದು ನನಗೆ ಗೊತ್ತಾಗ್ತಾ ಇದೆ. ಅದನ್ನ ನಾನು ಖಂಡಿಸ್ತೀನಿ. ಒಬ್ಬ ದಲಿತ ಹುಡುಗನಿಗೆ ಇದು ಮೇಲೂ ಕೀಳು ಅಂತಕ್ಕಂಥ ಯಾಕೆ ಇನ್ನೂ ಇದು ಉಳ್ಕೊಂಡಿದೆ? ಇದು ಈ ರೀತಿ ಅವರ ಸ್ವಂತ ಸ್ವಂತವಾಗಿ ಮದುವೆ ಆಗೋದ್ರ ಮೂಲಕನೇ ಅದು ಜಾತೀಯತೆ ಹೋಗ್ಬೇಕಾದ್ರೆ ನೀವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ, ಯಾವುದೇ ಪಾಠ್ಯ ಪುಸ್ತಕ ಅಳವಡಿಸಿದ್ರು ಕೂಡ ಈ ಒಂದು ಜಾತೀಯತೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಒಂದು ಜಾತಿಯನ್ನು ಮತ್ತೊಂದು ಜಾತಿ ಮದುವೆ ಆದ್ರೆ ಮಾತ್ರ ಬದಲಾವಣೆ ಆಗ್ತದೆ. ಈ ವಿಕೃತ ಮನಸ್ಸು ಇರ್ತಕ್ಕಂಥ ತಂದೆ ತಾಯಿಗಳಿಗೆ ಅವ್ರಿಗೆ ಮರ್ಯಾದೆ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಕೂಡ ಇಲ್ಲ. ನಮ್ಮ ಮಕ್ಕಳನ್ನೇ ಅವರು ಸರಿಯಾದ ರೀತಿಯಲ್ಲಿ ಗೌರವಿಸ್ತಿಲ್ಲ, ಅವ್ರ ಆಸೆಗೆ ಅವ್ರು ಪೂರಕವಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಇವ್ರು ಮನುಷ್ಯರೇ ಇಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
Okay, thank you.